ಸರ್, ಸುಮ್ಮನೆ ಹಂಗೆ ಇಟ್ಕೊಳ್ಳಿ ಸರ್ ಫಸ್ಟು. ಸರ್, ಸರ್, ಒಂದು ನಿಮಿಷ, ಒಂದು ನಿಮಿಷ, ಹಂಗೆ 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 ಹಂಗೆ.
Shall I?
Sir, ಹಂಗೆ ಸರ್, ಒಂದು ನಿಮಿಷ, ಒಂದು ನಿಮಿಷ. Okay sir, ready sir. ಹಾಂ, ಓಕೆ.
Thank you ರೀ, all the best sir. Suresh ಯಾರು? ಎಲ್ರಿಗೂ ನಮಸ್ಕಾರ. Hi Dolly, Ajit sir, Mister Jagadish ಅವರೇ, ನಮ್ಮ ಕಾರ್ಪೊರೇಟರ್ ಅವ್ರು ಬಂದಿದ್ದಾರೆ. ಎಲ್ರಿಗೂ ಹಲೋ. ಸಿನಿಮಾ ನೋಡೋದ್ ಬೇರೆ, ಸಿನಿಮಾಗ್ ಹೋಗೋದ್ ಬೇರೆ. ನಾವೆಲ್ಲ ಸಿನಿಮಾಗ್ ಹೋಗ್ತಾ ಇದ್ವಿ. ನಾವೆಲ್ಲ ಚಿಕ್ಕವರಾಗಿದ್ದಾಗ ಭಾನುವಾರ ಬಂತು ಅಂದ್ರೆ ಇಡೀ ಫ್ಯಾಮಿಲಿ ಜೊತೆಗೆ ಸಿನಿಮಾಗ್ ಹೋಗೋದು ಅನ್ನೋದೇ ಒಂದು ಈವೆಂಟ್. ನಾವೆಲ್ಲ ಎಲ್ಲ ಡ್ರೆಸ್ ಮಾಡ್ಕೊಂಡು ಆ ಕ್ಯೂ ಅಲ್ಲಿ ನಿಂತ್ಕೊಂಡು ಟಿಕೆಟ್ ತಗೊಂಡು Vishnu sir film, Ambareesh sir film ನ ನೋಡಿದ್ದು, ಅಲ್ಲಿ ಹೋದಾಗ ಆ ಅನುಭವನೇ ಬೇರೆ ಆಗಿತ್ತು. ಈಗ ಅದೆಲ್ಲ ಫುಲ್ ಬದಲಾಗ್ಬಿಟ್ಟಿದೆ. ಈಗ ಸಿನಿಮಾ ನೋಡೋದು ಅಂತಾಗಿದೆ. ಅಂದ್ರೆ ಪೈಜಾಮಲ್ಲಿ ಬನೀನ್ ಹಾಕೊಂಡು ಮನೆಯಲ್ಲಿ ನೋಡ್ಬೋದು, ಆ ಥರ ಎಲ್ಲ ಆಗ್ಬಿಟ್ಟಿದೆ. ಬಟ್ ಥಿಯೇಟರ್ ಸಿನಿಮಾ ನೋಡೋದಿದೆಯಲ್ಲ, ಸಿನಿಮಾ ಹೋಗಿ ನೋಡೋದು, ಅದರ ಮಜಾನೇ ಬೇರೆ. ನೀವು ರಾಮಶಾಮ ಬೊಮ್ಮನ ಟಿವಿಯಲ್ಲಿ ನೋಡೋದಕ್ಕೂ 1000 ಜನ ಜೊತೆಗೆ ನಕ್ಕದಾಗ ಆ ಥಿಯೇಟರ್ ಆಗೋ ಅನುಭವ ಇದೆಯಲ್ಲ, ಅದು ಟೋಟಲಿ ಡಿಫ್ರೆಂಟ್. 1000 ಜನ ಜೊತೆಗೆ ಆಪ್ತ ಮಿತ್ರ ನೋಡಿದಾಗ ಎಲ್ಲರೂ ಅವ್ರು ಮಂಚ ತೆಗೆದು ಅನ್ನೋದಿದೆಯಲ್ಲ, ಅದೇ ಬೇರೆ. ಆ ಥಿಯೇಟರ್ ಎಕ್ಸ್ಪೀರಿಯನ್ಸ್ನ ಅದೊಂದು ಅನುಭವ, ಅದು ನಾವು ಕಾಯ್ತಾ ಇದ್ವಿ. ಎಷ್ಟೊಂದು ಥಿಯೇಟರ್ಗಳೆಲ್ಲ ಈಗ ಕಳೆದೋಗ್ತಿದೆ ಅಂತ ಮಾತಾಡ್ತಿರ್ಬೇಕಾರೆ ಈಗ ನಮ್ಮ ಅಜಿತ್ ಅವರು ಇವರೆಲ್ಲ ಸೇರಿ ಥಿಯೇಟರ್ಸ್ನ ಶುರು ಮಾಡ್ತೀರಲ್ಲ, ಫ್ಯಾಂಟಾಸ್ಟಿಕ್ ನ್ಯೂಸ್ ನನ್ನ ಪ್ರಕಾರ. Thank you so much sir, thank you so much.
ಎಲ್ರಿಗೂ ನಮಸ್ಕಾರ. ಸಾರಿ ತಡವಾಗಿ ಬಂದಿದ್ದಕ್ಕೆ. ನಂದು ಕೋಟಿ ಸಿನಿಮಾ ರಿಲೀಸ್ ಆಗಿದೆ, ಹಂಗಾಗಿ ಸ್ವಲ್ಪ ಓಡಾಟ ಜಾಸ್ತಿ ಇತ್ತು. ಖುಷಿ ಆಯಿತು ನನಗೆ ವಿ ಸಿನಿಮಾಸ್ ಓಪನ್ ಆಗಿರೋದು ಆ್ಯಂಡ್ ಇಷ್ಟು ಪ್ಯಾಷನೇಟ್ ಆಗಿರೋರೆಲ್ಲ ಸೇರಿ ಸ್ಕ್ರೀನ್ಗಳನ್ನ ಓಪನ್ ಮಾಡ್ತಿರೋದು. ರಮೇಶ್ ಸರ್ ಹೇಳ್ದಂಗೆ ಥಿಯೇಟ್ರ್ ಎಕ್ಸ್ಪೀರಿಯನ್ಸ್ ಬೇರೆ. ಮನೇಲಿ ಕೂತ್ಕೊಂಡು ಪಾಸ್ ಮಾಡಿ ಒಂದು ಅರ್ಧ ಗಂಟೆ ನೋಡಿ, ಆಮೇಲೆ ಯಾವುದೋ ಫೋನ್ ಅಟೆಂಡ್ ಮಾಡಿ, ಆಮೇಲೆ ತಿಂಡಿ ತಿಂದು, ಅದಾದಮೇಲೆ ಮತ್ತೆ ಯಾವಾಗಲೂ ಮಧ್ಯಾಹ್ನ ಮತ್ತೆ ಅದನ್ನು ಪ್ಲೇ ಮಾಡಿ, ಹಂಗೆ ನೋಡೋಕ್ಕೂ ಒಟ್ಟಿಗೆ ಕೂತ್ಕೊಂಡು ಒಂದು ಎರಡು ಎರಡೂವರೆ ಗಂಟೆ ಥಿಯೇಟ್ರಲ್ಲಿ ಕಳೆದೋಕ್ಕೂ ತುಂಬ ದೊಡ್ಡ ಡಿಫ್ರೆನ್ಸ್ ಇದೆ. ಸೊ ಥಿಯೇಟ್ರ್ ಕಲ್ಚರ್ ಸತ್ತೋಗುತ್ತೆ ಸತ್ತೋಗುತ್ತೆ ಅಂತೆಲ್ಲ ಹೇಳಬೇಕಾದ್ರೆಲ್ಲ ಒಂದು ಹಿಂಸೆ ನಮಗೆ ಯಾವಾಗಲೂ ಕಲಾವಿದರಿಗೆ, ಸಿನಿಮಾದವ್ರಿಗೆಲ್ಲ. ಅದ್ರ ಮಧ್ಯ ಮತ್ತೆ ಹಿಂಗೆ ಸ್ಕ್ರೀನ್ಗಳು ಓಪನ್ ಮಾಡ್ತಿರೋದು ನಿಜಕ್ಕೂ ಖುಷಿ ವಿಚಾರ. ಇನ್ನು ಸಾಕಷ್ಟು ಸ್ಕ್ರೀನ್ಗಳು ಓಪನ್ ಮಾಡೋಂಗಾಗಲಿ, ತುಂಬ ಚೆನ್ನಾಗಾಗಲಿ ಸರ್. Thank you. ಎಲ್ಲರೂ ಸಿನಿಮಾ ರಿಲೀಸ್ ಆಗಿದೆ ಕೋಟಿ, ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ. Thank you.
ಕೋಟಿಗೆ ಒಳ್ಳೇದಾಗ್ಲಿ Dhananjay. Nice meeting you here. ಇವತ್ತು ನನಗೆ ಫಸ್ಟ್ ಟಿಕೆಟ್ ಇಲ್ಲಿ ನಾನು ತಗೊಂಡಿದ್ದೆ ಕೋಟಿಗೆ. Good luck, good luck, good luck.
ಮಲ್ಟಿಪ್ಲೆಕ್ಸ್ಗಳಲ್ಲಿ ಏನಿರುತ್ತೋ ಅದಕ್ಕಿಂತಲೂ ಶೇಕಡ 30ರಿಂದ 40 ಅಥವಾ ಒಂದು 25-30% ಕಡಿಮೆ ಇಡಬೇಕು ಅನ್ನೋದು ನಮ್ಮ ಉದ್ದೇಶ. ಇದು ನಮಗೆ ಕ್ಯೂಬ್ನವರು ಸಪ್ಲೈ ಮಾಡಿರುವಂಥದ್ದು ಲೇಟೆಸ್ಟ್ ಲೇಸರ್ ಟೆಕ್ನಾಲಜಿನ ನಮಗೆ ಪ್ರೊವೈಡ್ ಮಾಡಿದ್ದಾರೆ. ಸೊ ಲೇಟೆಸ್ಟ್ ಲೇಸರ್ ನಾವು ಇದನ್ನು ಹಾಕಿದ್ವಿ, ಪ್ರೊಜೆಕ್ಟರ್ಗಳನ್ನ ಹಾಕೊಂಡಿದ್ದೀವಿ. ಇದರಲ್ಲಿ ಅವರು ಕಂಟೆಂಟ್ ಪ್ರೊವೈಡ್ ಮಾಡ್ತಾ ಇದ್ದಾರೆ ನಮಗೆ. 7.1 ಮೇಲ್ಗಡೆ ಇದೆ. ಮೇಲ್ಗಡೆ ಫ್ಲೋರಲ್ಲಿ ನಾವು ಏನು 3D ಒಂದು ಸ್ಕ್ರೀನ್ ಏನು ಮಾಡಿದ್ವಿ, ಅದು 7.1 ಇದೆ. ಇದು 5.1. ಈ ಮೂರು ಸ್ಕ್ರೀನ್ಗಳು 5.1 ವ್ಯವಸ್ಥೆ ಇದೆ. 5.1 ಚಿಕ್ಕದಾದ್ರೂ ಸ್ಕ್ರೀನ್ ವಿಡ್ತ್ ಏನು ನಾವು ಕಡಿಮೆ ಮಾಡಿಲ್ಲ. ಒಂದು 12 ಅಡಿಗೆ 28 ಅಡಿ, 29 ಅಡಿ ಸ್ಕ್ರೀನ್ ಇದೆ ನಿಮಗೆ. ಸೊ ಎಲ್ಲೂ ನಿಮಗೆ ತುಂಬ ಚಿಕ್ಕದಾಗಿ ನೋಡ್ತಾ ಇದ್ದೀವಿ ಅಥವಾ ಒಂದು ಹೋಮ್ ಥಿಯೇಟ್ರಲ್ಲಿ ನೋಡ್ತಾ ಇದ್ದೀವಿ ಅನ್ನೋ ಫೀಲ್ ಬರಬಾರ್ದು ಅನ್ನೋ ಉದ್ದೇಶದಿಂದ ನಾವು ದೊಡ್ಡ ಪರದೆನೇ ಇದು ಮಾಡ್ಕೊಂಡಿದ್ದೀವಿ ಇದಕ್ಕೆ. ಇದು ಮಲ್ಟಿಪ್ಲೆಕ್ಸ್ 4 ಪರದೆ ಅಂದಮೇಲೆ ನೀವು ಮಿನಿಪ್ಲೆಕ್ಸ್, ನಾವು ಎಲ್ಲ ಆಧುನಿಕವಾದ ಸವಲತ್ತುಗಳನ್ನ ಇದರಲ್ಲಿ ಕೊಟ್ಟಿದ್ದೀವಿ ಅಂತ ಹೇಳಿದ್ಮೇಲೆ ಸಿಂಗಲ್ ಸ್ಕ್ರೀನ್ ಲೆಕ್ಕಕ್ಕೆ ಹೇಗೆ ಬರುತ್ತೆ ಇದು?